ಪ್ರಸಿದ್ಧ ಬೆಂಗಳೂರು ಗಾಂಧಿನಗರ ಶ್ರೀ ಸತ್ಯನಾರಾಯಣ ಸ್ವಾಮಿ ದೇವಸ್ಥಾನದಲ್ಲಿ ಒಂದು ಮಹತ್ವದ ಸಭೆ, ಅರ್ಥಪೂರ್ಣ ಸಭೆ ಆಗಿದೆ. ಒಂದು ಸಭೆ ಬಗ್ಗೆ ಮತ್ತೆ ಬೀದಿ ಬದಿ ವ್ಯಾಪಾರಿಗಳಿಗೆ ನಾವು ಕೊಟ್ಟಿರೋ ಫೆಸಿಲಿಟೀಸ್ ಎಲ್ಲ ಏನಿದೆ ಹೇಳಿ ಸರ್ ಒಂದು ಸಭೆ.
ಇವತ್ತು ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಬೀದಿ ಬದಿ ವ್ಯಾಪಾರಿ ವಿಭಾಗದ ವತಿಯಿಂದ ರಾಜ್ಯದ ಸಮಿತಿ ಪದಾಧಿಕಾರಿಗಳು, ಜಿಲ್ಲೆಯ ಜಿಲ್ಲಾಧ್ಯಕ್ಷರು, ಜಿಲ್ಲಾ ಸಮಿತಿ ಪದಾಧಿಕಾರಿಗಳು, ಬ್ಲಾಕ್ ಬ್ಲಾಕ್ ಅಧ್ಯಕ್ಷ ಸಮಿತಿ ಪದಾಧಿಕಾರಿಗಳು ಹಾಗೂ ಎಲ್ಲ ಬೀದಿ ಬದಿಯ ಸದಸ್ಯರುಗಳ ಸಮಾಲೋಚನೆ ಸಭೆಯನ್ನ ನಡೆಸಿರತಕ್ಕಂಥದ್ದು. ಇದು ಬೀದಿ ಬದಿ ವ್ಯಾಪಾರಿಗಳ ಅಭಿವೃದ್ಧಿಗೋಸ್ಕರ, ಬೀದಿ ಬದಿ ವ್ಯಾಪಾರಿಗಳು ಮುಂದಿನ ದಿನದಲ್ಲಿ ಯಾವ ರೀತಿ ಇನ್ನೂ ಅಭಿವೃದ್ಧಿಗಳು ಆಗಬೇಕು, ಪಕ್ಷವನ್ನ ಯಾವ ರೀತಿ ಕಾಂಗ್ರೆಸ್ ಪಕ್ಷವನ್ನ ಸಂಘಟನೆ ಮಾಡಬೇಕು, ಬೀದಿ ಬದಿ ವ್ಯಾಪಾರಿ ಸಂಘಟನೆ ಹೆಂಗ್ ಯಾವ ರೀತಿ ಮಾಡಬೇಕು ಮತ್ತು ಅದೇ ರೀತಿಯ ಜನವರಿ ಇಪ್ಪತ್ತನೇ ತಾರೀಕು ದಿನಾಚರಣೆಯನ್ನ ಸ್ಟ್ರೀಟ್ ವೆಂಡರ್ಸ್ ಡೇ ಸರ್ಕಾರಕ್ಕೆ ಗೊತ್ತಾಗಬೇಕು, ಸರ್ಕಾರದ ಮಟ್ಟದಲ್ಲಿ ಕಾರ್ಯಕ್ರಮವನ್ನ ಮಾಡಬೇಕು. ಎಲ್ಲ ಬ್ಲಾಕ್ ಅಧ್ಯಕ್ಷರ ಅಧ್ಯಕ್ಷತೆಯಲ್ಲಿ ನಮ್ಮ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಬೀದಿ ಬದಿ ವ್ಯಾಪಾರಿ ವಿಭಾಗದ ಬ್ಲಾಕ್ ಅಧ್ಯಕ್ಷರ ಅಧ್ಯಕ್ಷತೆಯಲ್ಲಿ, ಜಿಲ್ಲಾಧ್ಯಕ್ಷರ ಅಧ್ಯಕ್ಷತೆಯಲ್ಲಿ ಮತ್ತು ರಾಜ್ಯ ಸಮಿತಿ ಪದಾಧಿಕಾರಿ ಅಧ್ಯಕ್ಷತೆಯಲ್ಲಿ ಒಂದು ಕಾರ್ಯಕ್ರಮವನ್ನ ಮಾಡಿದ್ದೇವೆ. ಆ ಕಾರ್ಯಕ್ರಮಕ್ಕೆ ಈಗಾಗಲೇ ಜನಸಂಖ್ಯೆ ಜಾಸ್ತಿ ದುಪ್ಪಟ್ಟಾಗಿ ಬರ್ತಾ ಇದ್ದಾರೆ. ಅದನ್ನ ರೂಪುರೇಷವನ್ನ ಯಾವ ರೀತಿ ಮಾಡಬೇಕು, ಬೀದಿ ಬದಿ ವ್ಯಾಪಾರಿಗಳ ದಿನಾಚರಣೆಯನ್ನ ಸ್ಟ್ರೀಟ್ ವೆಂಡರ್ ಭಾರತ್ ಜೋಡೋ ಭವನದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬರನ್ನ ಮತ್ತು ನಮ್ಮ ಕೆಪಿಸಿ ಅಧ್ಯಕ್ಷರಾಗಿರ್ತಕ್ಕಂಥ ಉಪಮುಖ್ಯಮಂತ್ರಿ ಆಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಜಿ ಅವರನ್ನ ಮತ್ತು ಅದೇ ರೀತಿ ಸಚಿವರು, ಶಾಸಕರುಗಳನ್ನ, ಡಿಸಿಸಿ ಅಧ್ಯಕ್ಷರುಗಳನ್ನ ಮತ್ತು ಅದೇ ರೀತಿ ನಮ್ಮ ಎ ಸಿ ಸಂಬಂಧಪಟ್ಟ ಅವ್ರನ್ನ ಉಸ್ತುವಾರಿಗಳನ್ನ ಯಾವ ರೀತಿ ಅವ್ರನ್ನ ಆಹ್ವಾನ ಮಾಡಬೇಕು ಅಂತ ಹೇಳಿ ಎಲ್ಲ ಚರ್ಚೆಗಳನ್ನ ಮಾಡಿರ್ತಕ್ಕಂಥದ್ದು. ಆಗು ಹೋಗುಗಳು, ಆಯವ್ಯಯಗಳನ್ನ ಇವತ್ತು ಸಂಪೂರ್ಣವಾಗಿ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಬೀದಿ ಬದಿ ವ್ಯಾಪಾರ ವಿಭಾಗದ ಎಲ್ಲರ ಸಮ್ಮುಖದಲ್ಲಿ ಪ್ರಸ್ತಾವನೆಗಳನ್ನ, ಸಮಾಲೋಚನೆಗಳನ್ನ ಮಾಡಿದ್ದೀವಿ. ಎಲ್ಲ ನಮ್ಮ ಮಹಿಳಾ ಅಧ್ಯಕ್ಷರಾಗಿರ್ಬೋದು, ಉಪಾಧ್ಯಕ್ಷರಾಗಿರ್ಬೋದು, ಎಲ್ಲರೂ ಒಂದು ಸಮ್ಮುಖದಲ್ಲಿ ಚರ್ಚೆಗಳನ್ನು ಮಾಡಿ ನಿರ್ಣಯಗಳನ್ನ ಕೈಗೊಂಡಿದ್ದೀವಿ.
ಆ, ಸರ್, ಈಗ ತಾವು ಸಭೆನ ಉದ್ದೇಶಿಸಿ ಮಾತಾಡೋದು ಅಂಬೇಡ್ಕರ್ ಅಂತೇಳಿ ಆ, ಸಂಘಟನೆಗಳು ಒಂದು ಹತ್ತು ಲಕ್ಷ ಮೇಲೆ ಇದೆ. ಆರ್ ಎಸ್ ಎಸ್ ಬಿಜೆಪಿ ಒಂದೇ ಸಂಘಟನೆ ಇದೆ ತಾವು ಹೇಳಿಲ್ಲ ಸರ್. ಮಹದೇವಪುರ ವಲಯದಲ್ಲಿ ತ- ನಮಗೂ ಗೊತ್ತಿದೆ ಸರ್, ಒಬ್ರು ಬೀದಿ ಬದಿ ವ್ಯಾಪಾರಿಗಳು ಅಧ್ಯಕ್ಷರು, ಅವ್ರ ಹೆಸರು ಹೇಳೋದು ಬೇಡ, ಪಾಪ ಅವ್ರಿಗೆ ತುಂಬಾ ತೊಂದರೆ ಕೊಟ್ಟು ಅವ್ರ ಮೇಲೆ ಹಲ್ಲೆ ಆಗಿದೆ ಸರ್. ಆ ಬೀದಿ ಬದಿ ವ್ಯಾಪಾರಿಗಳಿಗೆ ಒಂದು ಸೊ- ಸೊಪ್ಪು ತರಕಾರಿ ವ್ಯಾಪಾರ ಮಾಡೋದ್ರಲ್ಲಿ ಒಂದು ಊಟ ಒಂದು ಏನೋ ಒಂದು ಆ, ಊ- ಚಿಕ್ಕ ಒಂದು ಫುಟ್ಪಾತಲ್ಲಿ ಒಂದು ವ್ಯಾಪಾರ ಮಾಡ್ಕೊಂಡು ಊಟ ತಿಂಡಿ ಮಾಡ್ತಾ ಇದ್ದಾರೆ. ಅವ್ರ ಮೇಲೆ ತುಂಬಾ ಹಲ್ಲೆ ಇದೆ ಸರ್. ಅದ್ರ ಬಗ್ಗೆ ತಾವು ಏನಾದ್ರು?
ಇದು ಮೊನ್ನೆ I T B T ಕಂಪನಿಯವರು, ಇದು ನನ್ನ ಗಮನಕ್ಕೆ ಬಂತು, ಅಲ್ಲಿರ್ತಕ್ಕಂಥವ್ರಿಗೂ ಅಫೆಂಡ್ ಆಯ್ತು. ಆ ಬೀದಿ ಬದಿ ವ್ಯಾಪಾರಿಗಳನ್ನ ಓಡಿಸ್ಬೇಕು ಅಂತ ಹೇಳಿ ಅವ್ರನ್ನ ಅಲ್ಲಿ ಚಿನ್ನಿ ಅಂತ ಹೇಳಿ ಒಬ್ಬ ಮುಖಂಡರು, ಅವರು ನನ್ನ ಆತ್ಮೀಯ ಗೆಳೆಯರು, ಅವರು ಫೋನ್ ಮಾಡಿ ಅವರು ಹೇಳಿದ್ರು, ಬೇರೆಯವರು ಹೇಳಿದ್ರು. ಅವರು ಬೀದಿ ವ್ಯಾಪಾರಿ ಪರವಾಗಿ ಅಲ್ಲಿ ಹೋದಾಗ ಅಲ್ಲಿರ್ತಕ್ಕಂಥವ್ರು ಕೇಸ್ ಕೊಟ್ಟು ಅವ್ರನ್ನ ಅವರೇಟ್ ಮಾಡಿದ್ರು. ಅವಾಗ ನಮ್ಮ ಬೀದಿ ಬದಿ ವ್ಯಾಪಾರಿಗಳು ಸಹಿತ ಅವ್ರ ಮೇಲೆ ಆ ಸ್ವಲ್ಪ ವಾದ ವಿವಾದಗಳು ಆಯ್ತು. ಅದರಿಂದ ಅಲ್ಲಿ ಇವಾಗ ಅದಕ್ಕೋಸ್ಕರ ಚುನಾವಣೆ ಮಾಡಿಸಿದ್ದು ಟೌನ್ ರೆಡ್ನಿ ಕಮಿಟಿ ಅಂತೇಳಿ. ಇವಾಗ ಅದಕ್ಕೆ ನಮ್ಮ ಪೂರ್ವ ಜಿಲ್ಲಾಧ್ಯಕ್ಷರಂತ ಸತೀಶ್ ಅವರಿಗೂ ನಾನು ಈಗಾಗಲೇ ತಿಳಿಸಿದ್ದೇನೆ. ಆ ಆಯುಕ್ತರುಗಳನ್ನ ಭೇಟಿ ಮಾಡಿ ಸಂಬಂಧಪಟ್ಟ ಇವರೆಲ್ಲ ಅಲ್ಲಿ ನಮ್ಮ ಸಂಬಂಧಪಟ್ಟ ಕೆಪಿಸಿ ಅಧ್ಯಕ್ಷರಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಆದೇಶದ ಮೇರೆಗೆ ನಾವು ಈಗಾಗಲೇ ಎಲ್ಲಾ ಬೆಂಗಳೂರು ನಗರದ ಜಿಲ್ಲಾಧ್ಯಕ್ಷರುಗಳನ್ನ ಸಮ್ಮುಖದಲ್ಲಿ ಈಗಾಗಲೇ ಬೆಂಗಳೂರು ದಕ್ಷಿಣ ಆಯ್ತು, ಅದೇ ರೀತಿ ಎಲ್ಲಾ ಜ- ಜಿಲ್ಲಾಧ್ಯಕ್ಷರ ಸಮ್ಮುಖದಲ್ಲೇ ನಾವು ಒಂದು ನಿರ್ಣಯ ತೆಗೆದುಕೊಂಡು ಅಲ್ಲಿರ್ತಕ್ಕಂಥ ನಮ್ಮ ಕಾಂಗ್ರೆಸ್ ಪಕ್ಷದ ಡಿಸಿಸಿ ಅಧ್ಯಕ್ಷರಲ್ಲಿ ಒಂದು ಅವರ ಸಮ್ಮುಖದಲ್ಲಿ ನಾವು ಈಗಾಗಲೇ ಸಂಪೂರ್ಣವಾಗಿ ಯಾವ್ಯಾವ ಭಾಗದಲ್ಲಿ ಸರ್ಕಾರ ಮಟ್ಟದ ಬೀದಿ ಬದಿ ವ್ಯಾಪಾರ ನ್ಯಾಯವನ್ನ ಕೊಡಿಸುವಂತ ಕಾರ್ಯಕ್ರಮವನ್ನ ಕಾರ್ಯಚಟುವಟಿಕೆಯನ್ನ ಮಾಡ್ತಾ ಇದೀವಿ ನಾವು.
ಸರ್, ಅದು ಮಹದೇವಪುರ ವಲಯದಲ್ಲಿ ಇನ್ನೊಂದು ಏನ್ ಕಾರಣ ಅಂದ್ರೆ ತುಂಬಾ ಲಕ್ಸುರಿಯಸ್ ಕೊಟ್ಟಿದ್ದಾರೆ ಅಂದ್ರೆ ಅವ್ರಿಗೆ ವ್ಯಾಪಾರ ಫುಟ್ಪಾತ್ ವ್ಯಾಪಾರಗಳಿಂದ ಅದು ತೊಂದರೆ ಆಗ್ತಾ ಇದೆ ಅಂತ ಅವರೇ ಎಲ್ಲೋ ಒಂದು ಅಡೆತಡೆ ತೋರಿಸ್ತಾ ಇದ್ದಾರೆ ಅಂತ ಒಂದು.
ಇಲ್ಲ, ಅದು ಈಗಾಗಲೇ ಬೆಂಗಳೂರಲ್ಲಿ ಸಂಬಂಧಪಟ್ಟಂಗೆ ಬೀದಿ ಬದಿ ವ್ಯಾಪಾರಿಗಳು ನಾನು ಸುಮಾರು ಆಯಾವ್ಯಯಗಳು ಮತ್ತು ಅವರ ಅವಲಂಬಗಳನ್ನ ಪರಿಶೀಲನೆ ಮಾಡಿದ್ದೀನಿ. ಸ್ವಲ್ಪ ಹೊರರಾಜ ಹೊರರಾಜ್ಯದಲ್ಲಿ ಬರ್ತಕ್ಕಂಥ ಬೀದಿ ಬದಿ ವ್ಯಾಪಾರಿಗಳು ಅಲ್ಲಿ ಗಲೀಜು ಮಾಡಿ ಮತ್ತೊಂದು ಮಾಡಿ ಹೋಗಿರ್ತಾರೆ. ಅದನ್ನ ಯಾವ ರೀತಿ ಮಾಡಬೇಕು ಅನ್ನೋದನ್ನ ನಾನು ಈಗಾಗಲೇ ಸಂಪೂರ್ಣವಾಗಿ ಮಾಹಿತಿಗಳನ್ನ ಪಡ್ಕೊಂಡಿದ್ದೀನಿ. ಅದು ಮುಂದಿನ ದಿನದಲ್ಲಿ ನಾನು ಮ- ಮತ್ತು ನಮ್ಮ ಸ- ರಾಜ್ಯ ಸಮಿತಿ ಪದಾಧಿಕಾರಿಗಳು, ನಮ್ಮ ಸಂಬಂಧಪಟ್ಟ ಜಿಲ್ಲಾಧ್ಯಕ್ಷರುಗಳು, ಟಿವಿ ಸದಸ್ಯರುಗಳ ಜೊತೆ ಕೂಡಿ ಮಾನ್ಯ ಉಪಮುಖ್ಯಮಂತ್ರಿ ಕೆಪಿಸಿ ಅಧ್ಯಕ್ಷರು ಆಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಜಿಯವರ ಅವರ ಅಧ್ಯಕ್ಷತೆಯಲ್ಲಿ ಒಂದು ಸಭೆಯನ್ನ ಮಾಡಿ ಅದು ಸಂಪೂರ್ಣವಾಗಿ ನಮ್ಮ ಬೆಂಗಳೂರು ಸಂಬಂಧಪಟ್ಟಂಗೆ ಅದು ಯಾವ ರೀತಿ ಮಾಡಬೇಕು ಅನ್ನೋದು ಕಾರ್ಯಚಟುವಟಿಕೆ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಅಂತ ಆಗಿದೆ. ಅದಕ್ಕೆ ಈಗಾಗಲೇ ಸಂಪೂರ್ಣವಾಗಿ ನೋಡಿ, ನಾನು ಅವತ್ತು ಹೇಳ್ತಾ ಇದ್ದೆ, ಕೆಲವು ಜನ ಸೋಷಿಯಲ್ ಮೀಡಿಯಾದಲ್ಲಿ ಯಾವ ಗೊತ್ತಿಲ್ಲದವು ಹೇಳ್ಬಿಡ್ತೇವೆ, ಸರ್ವೆ ಆಗ್ಬಿಟ್ಟಿದೆ, I D ಕಾರ್ಡ್ಗಳನ್ನ ಕೊಟ್ಟಿಲ್ಲ. ಅದು ತಪ್ಪು. I D card ಕೊಟ್ಟರೆ ಅದು ಉಪಯೋಗ ಬರೋದಿಲ್ಲ. ಅದನ್ನ ನಾನು ಈಗಾಗಲೇ ಆಯುಕ್ತರ ಹತ್ರ, ನಮ್ಮ ಅಭಿಷೇಕ್ ದತ್ತಜಿಯವರ ಹತ್ರ ಮತ್ತು ಕಮಿಷನರ್ ಹತ್ರ ನಮ್ಮ ಸ- ನಾವೆಲ್ಲ ಸಮಿತಿಯವರು ಕುತ್ಕೊಂಡು ಚರ್ಚೆಯನ್ನ ಮಾಡಿ ಹೊಸದಾಗಿ ಗ್ರೇಟರ್ ಬ್ಯಾಂಗ್ಳೂರ್ ಪ್ರಾಧಿಕಾರ ಅಂತೇಳಿ I D card ಆಗ್ತಾ ಇದೆ, ಆಗಿದೆ. ಅದು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್, ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅಧ್ಯಕ್ಷತೆಯಲ್ಲೇ ಕಾರ್ಡ್ ಬಿಡುಗಡೆ ಆಗುತ್ತೆ. ಅವರು ಬಿಡುಗಡೆ ಆದ್ಮೇಲೆ ಎಲ್ಲಾ ಜೋನಲ್ಲಿ ಬಿಡುಗಡೆ ಆಗುತ್ತೆ. ಅದನ್ನು ಯಾವ ರೀತಿ ಮಾಡಬೇಕು ಅಂತೇಳಿ ನಾವು ತಿಳಿಸ್ತೀವಿ.
ಸರ್, ಈ ಒಂದೇ ಒಂದು ವಿಷಯ, ಈ ಒಂದು ವಿಷಯ ಪ್ರಸ್ತಾಪ ಪಡಿಸೋದು ಏನು ತಪ್ಪಿಲ್ಲ ಅನ್ಸುತ್ತೆ ಸರ್. ಆ, ಸೋನಿಯಾ ಗಾಂಧಿ ಅವರ ಮೇಲೆ ಮತ್ತೆ ಶ್ರೀ ರಾಹುಲ್ ಗಾಂಧಿ ಅವರ ಮೇಲೆ ಒಂದು ಪಕ್ಷದವರು ಒಂದು ಏನೋ ಒಂದು ಕೇಸ್ ಹಾಕಿದ್ರು, ಒಂದು ಸಕಾರಾತ್ಮಕವಾಗಿ ಈ ಸೋನಿಯಾ ಗಾಂಧಿ ಅವರ ಮೇಲೆ ಒಂದು ಪಾಸಿಟಿವ್ ಕೇಸ್ ಡಿಕ್ಲೇರ್ ಆಗಿದೆ.
ನೋಡಿ, ಅಂಬೇಡ್ಕರ್ ಬರತಕ್ಕಂತ ಸಂವಿಧಾನವನ್ನ ಸಂಪೂರ್ಣವಾಗಿ ತಿಳಿದುಕೊಳ್ಬೇಕು. ಸಂಘ ಪರಿವಾರಗಳು ಒಬ್ಬ ನಾಯಕನನ್ನ ಬೆಳಿಬೇಕಾದ್ರೆ ಅನೇಕ ಸಂಘ ಪರಿವಾರಗಳು ಕೇಸ್ ಹಾಕೋದು ಸಹಜ. ಅದನ್ನ ಕೋರ್ಟು ಪರಿಶೀಲನೆಗಳನ್ನು ಮಾಡ್ತದೆ. ಕೋರ್ಟು ಪರಿಶೀಲನೆ ಮಾಡಿ ಇವತ್ತು ನಮ್ಮ ನಾಯಕಿ ಆಗಿರ್ತಕ್ಕಂತ ಸೋನಿಯಾ ಗಾಂಧಿ ಮೇಡಮ್ ಅವರಾಗಿರ್ಬೋದು, ರಾಹುಲ್ ಗಾಂಧೀಜಿ ಅವರಾಗಿರ್ಬೋದು, ಆ ಕೋರ್ಟ್ನಲ್ಲಿ ಬಂದಿರತಕ್ಕಂತ ನ್ಯಾಯ ಅಂಬೇಡ್ಕರ್ ಬರ್ತಕ್ಕಂಥ ಸಂವಿಧಾನವನ್ನ ಆ ಸಂವಿಧಾನ ಇಲ್ಲ ಅಂದ್ರೆ ಇವ್ರು ನ್ಯಾಯ ಸಿಗ್ತಿತ್ತಿಲ್ಲ. ಇವರು ಇವತ್ತು ಸಂಘಟನೆ ಬೆಳೀತಾ ಇರುವಾಗ ನಮ್ಮನ್ನ ದ್ವೇಷವನ್ನ ಮಾಡ್ತಾರೆ, ನಮ್ಮನ್ನ ತುಳಿತಾರೆ ಅಂತ ಹೇಳಿ ಆ ಸಂಘಟನೆಯವರು ಕೇಸ್ ಆಗಿರ್ತಕ್ಕಂಥದ್ದು. ಅದಕ್ಕೆ ಅವರಿಗೆ ಮುಖಭಂಗ ಆಗಿದೆ. ನಮ್ಮ ಕಾಂಗ್ರೆಸ್ ಪಕ್ಷದ ನಾಯಕರಿಗೆ ಜಯ ಆಗಿದೆ. ಜಯಕ್ಕೆ ಸತ್ಯವಾಗುತ್ತೆ. ಅಂಬೇಡ್ಕರ್ ಬರ್ತಕ್ಕಂಥ ಸಂವಿಧಾನ ನ್ಯಾಯ ಎಲ್ಲರಿಗೂ ಆಗಿರ್ಬೋದು. ನಾವು ಜಾತಿ ಧರ್ಮ ಅಲ್ಲ, ಸಂವಿಧಾನದ ಧರ್ಮ. ಇವತ್ತು ನಾವು ಹೇಳ್ಬೋದು, ನಾವು ಲಿಂಗಾಯತರು, ಒಕ್ಕಲಿಗರು, ಎಸ್ ಸಿ ಎಸ್ ಟಿ ಬರೆದಿರಲ್ಲ, ಅಂಬೇಡ್ಕರ್ ಬರ್ತಕ್ಕಂಥದ್ದು ಎಲ್ಲ ಸರ್ವ ಜನಾಂಗಕ್ಕೂ ಸಂವಿಧಾನ ಕೊಟ್ಟಿರ್ತಕ್ಕಂಥ ಅಂಬೇಡ್ಕರ್ ಅವರು ಅದವನ್ನ ಎಲ್ಲರೂ ಫಾಲೋ ಮಾಡ್ಲೇಬೇಕಾಗತ್ತೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.
ನಾನು ಒಬ್ಬರ ಕೈಲಿ ಕೆಲಸ ಮಾಡೋಕ್ಕಾಗೋದಿಲ್ಲ, ಒಬ್ಬರು ವಯಸ್ಸಾಗ್ತಾ ಇದ್ದೀನಿ. ಅದನ್ನ ಅಖಿಲ್ ಪಾಟೀಲ್ ಅವರು ಜವಾಬ್ದಾರಿ ತಗೊಂಡು ಹಣಕಾಸು ಹೇಳ್ತಾ ಇಲ್ಲ. ನಾನು ನಾನು ಹೆಣ್ಮಕ್ಳನ್ನ ಯಾಕೆ ಬೆಳೆಸ್ತಾ ಇದ್ದೀನಿ? ನನ್ನ ತಲೆ ಬಾಕು. ಒಬ್ಬರ ಕಡೆ ನ್ಯಾಯ ಮಾಡಬಾರ್ದು. ರಂಗಸ್ವಾಮಿ ತಪ್ಪು ಮಾಡಿದ ತಪ್ಪು, ಕಾವೇರಿ ತಪ್ಪು ಮಾಡಿದ ತಪ್ಪು, ಪೌಡಪ್ಪ ತಪ್ಪು ಮಾಡಿದ ತಪ್ಪು, ಎಲ್ಲರ ಕಡೆಯಲ್ಲೂ ನ್ಯಾಯ ಪರಿಶೀಲನೆ ಮಾಡ್ಬೇಕು. ಹಂಗೆ ಇವತ್ತು ಅವ್ರೇನು ಹೋಗಿದ್ದರಿಗೆ ಬೇಜಾರಿಲ್ಲ, ನೆಮ್ಮದಿ ನಿದ್ದೆ ಮಾಡ್ತಾ ಇದ್ದೀನಿ. ಅವರು ಇವತ್ತು ಬಿಟ್ಟೋಗಿದ್ದಾರೆ, ಸಂತೋಷ ಸಂಘಟನೆ ಮಾಡಿದ್ದಾರೆ. ಆದ್ರೆ ಅವ್ರು ಸಾಧ್ಯ ಇದೆ ಮಾಡ್ತೀನಿ.
ಒಂದು ಚೌಟ್ರಿ ಆಗಲಿಲ್ಲ ಅಂದ್ರೆ ನನಗೆ ಎರಡು ಮಾಡ್ರಿ.
ಯಾರ್ಯಾರು ಉಸ್ತುವಾರಿ ಕೊಡ್ಬೇಕು ಅಂದ್ರೆ ನಾನು ಅವ್ರ ಉಸ್ತುವಾರಿ ಕೊಡ್ತೀನಿ. ನಿಮ್ ಜಿಲ್ಲೆಗೆ ಮಾಡ್ಕೊಂಡೋಗಿದ್ದೀನಿ, ನಾನೇ ತ್ಯಾಗ ಮಾಡ್ಕೊಡ್ತೀನಿ. ಯಾಕೆಂದ್ರೆ ನಾನು ಬೆಳೆಸ್ಬೇಕು ಒಂದು ವೃತ್ತಿ.
ಜನ ನಾವು ಕಲಿಬೇಕು, ನಾನೇ ಇರ್ಬೇಕು.